ದಯವಿಟ್ಟು ದೈವದವರು ಶಾಂತ ರೀತಿ ಕಾಪಾಡಿ. ಇದೇನು ಬರೇ ಒಂದು ಗಳಿಗೆ ಹಾಡಿ ಮುಗಿಸ್ಲಾಕ ಇದೇನು ಅಂತ ಇದೇನಿಲ್ಲ.
ಹೌದೌದು.
ಯಾಕಂದ್ರೆ ಇನ್ನ ಹೊತ್ತು ಮುಣಗೋತಕ ಕುಸ್ತಿ ಟೈಮ್ ತಕ ಈ ಕುಸ್ತಿ ಚಾಲೂ ಇರ್ತಾವ. ಈ ಕುಸ್ತಿಯಾಗ ಯಾರು ಗೆಲ್ತಾರ ನೋಡಿ, ಆ ಕಡೆ ತಿಳ್ಕೊಳಿದ್ರೆ ಆ ಕುಸ್ತಿಯಾಗ ಅವ್ರು ಗೆಲ್ತಾರ ಅಂತ ಹೇಳಿ.
ಹೌದು.
ಹಂಗೆ ತಮ್ಮ ಭಾಗಜವದನ ಸದಾ ನಿನ್ನ ಜ್ಞಾನ.
ಹೌದೌದು.
ಅಂದ್ರೆ ಗಣಪತಿ ಸುದ್ದಿ ಹೇಳಕತ್ಯಾರಿ. ನನಗೊಂಜರ ಸಂಶಯ ಬರ್ತದ್ರಿ.
ಹ್ಯಾಂಗ್ರಿ?
ನಿಮ್ಮ ಗಂಡ ದೇವ್ರ ಚಾರ್ಜ ನಾವು ಶುರುವಾತಿಗೆ ಅದು ತಗೊಂಡಿಲ್ಲ, ತಗೊಳಂಗೂ ಇಲ್ಲ.
ಹೌದು.
ನಿಮ್ಮ ಗಂಡ ದೇವ್ರ ಚಾರ್ಜ್ ನಾವು ತಗೊಳಂಗಿಲ್ಲ.
ಇಲ್ಲ.
ಗಣಪತಿ ಸ್ತೋತ್ರ ಮಾಡಿದಿ.
ಹೌದ್.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದು ಬೇಡದ ರೊಕ್ಕ ತಗೊಂಡು.
ಹೌದು.
ನನ್ನ ಚಾರ್ಜ್ ನಿನಗ್ಯಾಕ?
ಹೌದು, ಅದ್ಯಾಕೋ?
ನನ್ನ ಚಾರ್ಜ್ ಗಂಡ ದೇವ್ರಿಗೆ ಬರಬಾರ್ದಲ್ಲ.
ಹೌದು.
ಇವತ್ತು ಅಪ್ಪನ ಬಿಡುಗಡೆ ಮಾಡ್ಲಕ್ಕ ಬಂದಿ, ಅವ್ವನ ಬೆಳೆಸ್ಲಕ್ಕ ನಾವು ಬಂದೀವು.
ಹೌದ್.
ತಮ್ಮ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನ್ಯಾಗ.
ಹೌದೌದು.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರಿಬ್ಯಾಗ ತರಂಗಿಲ್ಲ.
ಹೌದ್. ಹೌದು.
ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ.
ಇಲ್ಲ.
ಒಂದು ಪ್ಯಾಂಟ್ ಪೀಸಿನೊಳಗೆ ತರಂಗಿಲ್ಲ.
ಇಲ್ಲ.
ಈ ಕಣದಾಳ ಗಣಪತಿನ ತರಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಕುಬಸ್ ಕಣರೇ ಬೇಕ.
ಹೆಂಗ ತಂಗಿ? ಹೌದು.
ನನ್ನ ಚಾರ್ಜ್ ನಿಮ್ಮ ಅಪ್ಪಗೆ ಯಾಕೆ?
ಹೌದು.
ರೊಕ್ಕ ತಗೊಂಡು ಬಂದಿಲ್ಲ 2 ದಿವಸ ಅಪ್ಪನ ಬೆಳೆಸ್ಲಕ್ಕ.
ಹೌದು.
ನನ್ನ ಚಾರ್ಜ್ ಇಲ್ಲದ ಕಡಿಯಾಕಾಗು.
ಹೌದು.
ಅಂದ್ರೆ ನೀನು ದೊಡ್ಡವ, ನಿಮ್ಮ ಮುತ್ಯ ದೊಡ್ಡವ, ನೀ ಕಣದಾಳ ಲಕ್ಷ್ಮಣ್ ನೀನು ದೊಡ್ಡವ.
ಹೌದು.
ಅದ್ಯಾಕಾದಿತ್ತು ನಾ ಕುಬುಸದಾಗ ತಂದನಂದಿ.
ಹೌದ್.
ಹೊತ್ತು ಮುಣಿಗಿ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡು ಗುಡ್ಲಕ್ಕಿಲ್ಲ ಮೂರು ಮಂದಿಗೆ. ಮೊದಲು ತಲೆಯಾಗಿರ್ಲಿದು.
ಹೌದೌದು.
ಅದಕ್ಕೆ ತಮ್ಮ ದೊಡ್ಡವ.
ಹೌದು.
ಗಂಡ ದೇವ್ರ ದೊಡ್ಡ ಒಟ್ಟ.
ಹೌದೌದು.
ನಮ್ಮ ಹೆಣ್ಣು ದೇವರೆಲ್ಲ ಎದ್ರ ಮೇಲೆ ಕೂತು ಬರ್ತಾವು?
ಎದ್ರ ಮೇಲೆ?
ನಮ್ಮ ಹೆಣ್ಣು ದೇವರೆಲ್ಲ ಹುಲಿ ಮೇಲೆ ಬರ್ತಾವ.
ಹೌದು, ಹುಲಿ ಮ್ಯಾಗ.
ನಿಮ್ಮ ಅಪ್ಪ ಯಾಕೆ ಇಲಿ ಮೇಲೆ ಬರ್ತಾನೆ?
ಹೌದ್.
ದೊಡ್ಡವದನಲ್ಲ.
ಹೌದು, ದೊಡ್ಡವದಲ್ಲ.
ನಮ್ಮ ಹೆಣ್ಣು ದೇವರೆಲ್ಲ ಹುಲಿ ಮೇಲೆ ಬರ್ತಾವ, ನಿಮ್ಮ ಅಪ್ಪ ದೊಡ್ಡವ ಇದ್ರೆ ಯಾಕೆ ಇಲಿ ಮೇಲೆ ಬರ್ತಾನೆ?
ಹೌದು.
ಇದೊಂದು ಮಾತ. ಈಗ ನೋಡ್ರಿ ತಮ್ಮ.
ಹೌದು.
ಯಾವ ದುರ್ಗವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಇವೆಲ್ಲ ಹೆಣ್ಣು ದೇವ್ರ ಪಾಲಿಕೆಗಳು ಇದ್ರ ಬದ್ರ ಭೇಟಿ ಆಗ್ಬೇಕಾದ್ರೆ ಅಗದಿ ನಕ್ಕೋತ ಕೆಲಕೋತ ಅಗದಿ ಚಂದಂಗ ಇದ್ರ ಬದ್ರ ಭೇಟಿ ಆಗ್ತಾವ.
ಹೌದೌದು. ಏನಾಕತಿ? ಹೌದೌದು.
ಈ ಗಂಡ ಹಾಡೋರೊಳಗೆ ಒಂದೆರಡು ಗಂಡ ದೇವ್ರ ಅದಾವ್ರಿ.
ಯಾವ?
ಈ ಕಲಿಯುಗದವ್ ಕತಕ್ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಹೌದು, ಯಾವ ದೇವ್ರವ?
ಗಣಪತಿನೂ ಒಂದು ಗಂಡ ದೇವ್ರ.
ಹೌದೌದು.
ಜೋಕುಮಾರ್ನು ಒಂದು ಗಂಡ ದೇವ್ರ.
ಹೌದು.
ಅವ್ರನ್ನ ಬೆಳೆಸ್ಲಕ್ಕ ಬಂದಾನ ಕಣದಾಳದವ, ಇವನು ಒಂದು ಗಂಡ ದೇವ್ರ.
ಹೌದೌದು.
ಅಲ್ಲೋ ತಮ್ಮ, ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಕ್ಕ ಒಯ್ತಾರ.
ಹೌದ್. ಹೌದೌದು.
ಅವ ನೀರ್ನ್ಯಾಗ ಬೀಳಕ್ಕ ಹೊಂಟಪ್ಪ ಅಂದ್ರೆ ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡು ಅಗಸ್ಯಾಗ ಜೋಕುಮಾರ ಬರ್ತಿರ್ತಾನ.
ಹೌದ್. ಹೌದು.
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರಿ?
ಹೇ ತಮ್ಮ, ಅಗಸ್ಯಾಗ ಕೂತ್ಕೊಂಡ ಜೋಕುಮಾರ ಬರ್ಲಾಕತ್ತೇನ್ರಿ ಓ.
ಹೌದು.
ಗಣಪತಿ ಮೋತಿ ಮುಚ್ಚರಿ.
ಹೌದ್.
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ?
ಹೌದ್, ಬೇಕಲ್ಲ.
ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ?
ಹೌದೌದು, ಯಾವ್ದಾದ್ರು.
ಏನ ಕಾರಣಕ್ಕೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಹೌದೌದು.
ಮತ್ತು ತಮ್ಮ, ಅವರು ಭಾಳ ಶಾನೆ ಅದಾರ್ರಿ.
ಏನ್ ಹೇಳ್ರಿ? ಹೆಂಗ್ರಿ?
ಅವರು ಶಾನೆ ಅದಾರ ನೋಡು, ಯಾವ್ಯಾವ ಲೆಕ್ಕಲೆ ವಿಷಯ ಬಿಡುಗಡೆ ಮಾಡ್ಕೋತ ಬರ್ತಾರೋ. ಇಷ್ಟು ನನಗೆ ಕೇಳುವಂಥದ್ದು ಮಾತಿನಾಗ ಸಿಕ್ಕದಿ.
ಹೌದು.
ಮತ್ತೇನು ನಿಮ್ಮ ಗಣಪತಿಗೆ ಮಾಯಾ ಬೆನ್ನು ಬಿಟ್ಟತ್ತೆಂದೇನ?
ಎಲ್ಲಂತಾಗೆ?
ಹತ್ತು ತಲೆ ರಾವಣಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಇಲ್ಲ.
ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಇಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪ್ಪ ಮಾಡ್ತಿದ್ದ.
ಹೌದು, ಎಲ್ಲಿವ?
ವಿಶ್ವಾಮಿತ್ರ.
ಹೌದ್.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳ್ದ, ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ ಹೋಗಿ.
ಹೌದಾ? ಏನಂತಾನೆ?
ಉಟ್ಟುಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಂತ ತಟ್ಟಂದದ ನಿಂದಲ್ಲ, ನಿನ್ನ ತೆಗೆದು ಬಿಟ್ಟ ನೋಡಿ ನಿಮ್ಮ ಅಪ್ಪಂದು.
ಅವ್ರ ಅಪ್ಪನ ಹೌದೌದ.
ನೀ ಯಾವ ಗಿಡದ ತಪ್ಪಲು ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲೇನು ಈ ಕಡೆ?
ಹೌದ್.
ಇದು ಮಾಯಾದ ಜಾಲದ.
ಹೌದೌದು.
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹೌದ್.
ನಾ ಅದಾನಂದ್ರ ನಾನು ಅದಾನಂದ್ರ ಇಲ್ಲಿ ಕರಗ್ಲಾಕ ಬೇಕ.
ಹೌದೌದು.
ನಾ ಹೆಂಗ ಆಧಾರ ಕೊಟ್ಟು ಗೊತ್ತ? ಪ್ರಥಮದೊಳಗ ಕತ್ತಲಿತ್ತ ಕತ್ತಲಿ ಕಾಳಂಬ್ರಿ ಅಂದ್ರೆ ಹೆಣ್ಣು ತಿಳ್ಕೊತ ಬಂದನಲ್ಲ.
ಹೌದ.
ಈ ಕತ್ತಲಿ ಅಚ್ಚಿ ಕಡೆ ನಿನ್ನ ಪರಮಾತ್ಮನ ಆಟ ಏನೈತಿ ಏನಾರ ಇತ್ತಂದ್ರೆ ಹೇಳ.
ಹೌದೌದು.
ಸ್ವಯಂ ಜ್ಯೋತಿ ಪರಮಾತ್ಮ ಅಂದಿ, ಸ್ವಯಂ ಜ್ಯೋತಿಯನ್ನು ಬೆಳಕು ಮೊದಲು ಏನು ಕತ್ತಲಿ ಮೊದಲು?
ಹೌದು.
ಇದು ಬೇಕಾಗ್ಯದ ನನಗೆ.
ಹೌದ್.
ಕತ್ತಲಿ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ.
ಹೌದೌದು.
ಕತ್ತಲಿ ಅಚ್ಚಿ ಕಡೆ ಬಂದ ವರಿಗೆ ಹಚ್ಚುವ ಅಂದ್ರ ನೀ ದೊಡ್ಡವ.
ಹೌದ. ಹೌದೌದು.
ನೀನು ಬಸ್ ಚಾರ್ಜ್ ಕೊಡುಗುಡ್ಲಾಕಿಲ್ಲ ಯಾರ ಸಂಗಟೆ? ಆಕಿ ನೀನು ಒಬ್ಬಾಕಿ ಬಂದಿಳ್ರಿ, ಇಂದು ಒಬ್ಬಾಕಿ ಬಂದಾಳ್ರಿ. ಹುಚ್ಚಪ್ಯಾಲಿ ನಮ್ಮ ನಾಗನಸೂರದವ್ರು ಹುಡುಗಿ ಗ್ರಾಮದೊಳಗೆ ಕಾರ್ಯಕ್ರಮ ಕೊಡ್ಲಾಕತ್ತಿದ್ನಿ.
ಹೌದ.
ಅಲ್ಲಿ ಬಂದ ನಾಲ್ಕು ಮಂದಿ ಏನಂದ್ರೆ ಹಿರಿಯರು ಮತ್ತೊಂದು ಕಡೆ ಯಾರಂದ್ರೆ ಯಾಕಂದ್ರೆ ಅದು ಭಾಳ ದೂರ ಅಲ್ಲ.
ಹೇಳಿದ್ರು. ಹೌದು.
ಇಲ್ಲೇ ನಮ್ಮ ಸಿರುವಳವಾಡಿಗೆ ನಿನ್ನೆ ಛತ್ಯನ ಕಾರ್ಯಕ್ರಮ ಕೊಟ್ಟಿದ್ದೆ ನಾನು.
ಹೌದೌದು.
ಯಾಕಂದ್ರೆ ತಮ್ಮ ಸಿರುವಳವಾಡಿ ಕಾರ್ಯಕ್ರಮ ಮೊದಲು ಬುಕ್ ಆಗೈತಿ, ಬಿಟ್ಟು ಬರ್ಲಾಕ ಬರಂಗಿಲ್ಲ ಅಂದಾಗ ಇರ್ಲೆ ಒಮ್ಮೆ ಹಿಡಿತಂದ್ರ ಬುಕ್ ಬುಕ್ ಆತಂದ್ರೆ ಬಿಡ್ಲಾಕ ಬರಂಗಿಲ್ಲ.
ಹೌದ್. ಹೌದು.
ಇರ್ಲಿ ಅದನ್ನು ಮುಗಿಸ್ಕೊಂಡು ಒಂದು ದಿವಸ ಯಾಕೆ ಒಲ್ಲಕ್ಕೆ ನೀ ನಮ್ಮ ಊರಿಗೆ ಬರಬೇಕು.
ಹೌದೌದು.
ಅನಾಂಟ್ಲೇನ ತಮ್ಮ ಎಲೆ ಅಡಿಕೆ ಬುಕ್ ಮಾಡ್ಕೊಂಡು ಬರ್ಬೇಕಾಗ್ಯದ.
ಹೌದು.
ನಿನ್ನೆ ಒಬ್ಬಾಕಿ ಬೇರೆ ಇದ್ದಳು, ಹಿಂದೊಬ್ಬಾಕಿ ಬೇರೆ ಇದ್ದಳು, ನಾನಾ ಥರ ರೂಪ ತೋಡ್ಲಾಕ ಬಂದದ ನನಗೆ.
ಹೌದು.
ಮದನದಲ್ಲಿ ಹೆಣ್ತಿ ಆದಕಿನೂ ನಾನ, ಮೋಹದಲ್ಲಿ ಮಗಳಾದಕಿನೂ ನಾನ.
ಹೌದೌದು. ಹೌದು.
ನಿನಗ ನಿನ್ನೆ ಬಂದಕ್ಕೆ ಅವನ ರೂಪದಾಗ ಬಂದಾಳ, ಇಂದ ಬಂದಕ್ಕೆ ಬಂದಾಳ ನೋಡ್ರಿ ಪಕ್ಕ ನೆಗ್ಗಿನ ಮುಳ ಅವತಾರದೊಳಗೆ ಬಂದದ ಕುಬಿ ಅದದ ಮಾಡ್ಕೋ ಇಂದ ನಿಂದ.
ಹೌದು. ಹೌದು.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ,
ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನುಮಗಳದೆ ಜಲ, ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನುಮಗಳದೆ ಜಲಗೊಳ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ಅಮೃತನ
ಲೇಗೆ
ನುಡಿ ಸಣ್ಣ ಬಾಯಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿ. ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೇರು ಬರಿ. ಹಾರಿ ಹೋಯ್ತು ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತು ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಬಾರಮ್ಮ ಸಾಗಿ, ಬಾರಮ್ಮ ಸಾಗೆ, ಬಾರಮ್ಮ ಸಾಗೆ ನೀ ನಮ್ಮ ಮನೆಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಏನು ಕೇಳ್ತಾರ ಕವಿಗಳ?
ಏನ್ ಕೇಳ್ಯಾರ ಈಗ?
ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದಿರೋ ಬರಿಗೆ.
ಹೌದೌದು. ಹೌದು.
ಹಾರಿ ಹೋಯ್ತು ಬ್ರಹ್ಮನ ಡೋಗಿ.
ಹೌದೌದು.
ಪ್ರಥಮದೊಳಗೆ ನಿನ್ನ ಪರ ಯಾವ ಬ್ರಹ್ಮದೇವಗ ಐದು ತಲೆ ಇದ್ದು.
ಹೌದು ಇದ್ದುಲ್ಲ.
ನಿನ್ನ ಬ್ರಹ್ಮದೇವ ತ್ರಿಕಾಲಜ್ಞಾನಿ ಬ್ರಹ್ಮ ಅಂತ ಹೇಳ್ತಾರೆ.
ಹೌದೌದು.
ತಲಿ ತಕೊಳ್ಳುವಂತ ದಗದ ನಿನ್ನ ಬ್ರಹ್ಮದೇವ ಏನು ಮಾಡಿದ್ದ?
ಹೌದ.
ಬೇಕಾಗ್ಯದ ಕವಿಗಳು ಕೇಳ್ತಾರ, ನಾ ಅಲ್ಲ.
ಹೌದೌದು.
ಹಾರಿ ಹೋಯ್ತು ಬ್ರಹ್ಮನ ಡೋಗಿ, ಶಿರಾ ಸಿಗಲಿಲ್ಲ ಹುಡುಕ್ಯಾಡಿದವ್ರಿಗೆ.
ಹೌದು. ಹೌದೌದು.
ಮತ್ತದ ಯಾವ ತಗದ ಅವಂಗ ಸಿಗಬೇಕಾಗೈತಿ ಹೊಳ್ಳಿ.
ಹೌದು, ಸಿಗಬೇಕಾಯ್ತಿ.
ಅದಕ್ಕೆ ತಮ್ಮ ಬ್ರಹ್ಮ ತನ್ನ ತಲಿ ತಕ್ಕೋಬೇಕಾದ್ರೆ ಈಗ ಸದಾ ನೋಡ ಐದಿದ್ದು ತಳದಾಗ.
ಹೌದು.
ಈಗ ಸದಾ ಚತುರ್ಮುಖ ಬ್ರಹ್ಮ ತರ ಅವಂಗ.
ಹೌದೌದು.
ಒಂದ್ ತಲಿ ತೆಗಿಬೇಕಾದ್ರ ಅಂತದೇನ ತಪ್ಪು ದಗದ ಮಾಡಿದ್ದ ನಿನ್ನ ಬ್ರಹ್ಮದೇವ.
ಏನಾದ್ರಿ? ಹೌದೌದು.
ಮತ್ ದೇವ್ರ ಕೂತ್ಕೊಂಡು ಯಾರ ಕೈಯಾಗರ ಕೂತ್ಕೊಂಡು ತಲಿ ತೆಗಸೋತೀರಿ ಅಂದ್ರೆ ಎಲ್ಲಿ ಗಂಡ ದೇವ್ರ ದೊಡ್ಡದು?
ಎಲ್ಲಿದ್ರಿ ಗೊತ್ತಮ್ಮ ನೀವು?
ಎಕಡೆ ದೊಡ್ಡವನಿ?
ಹೌದೌದು.
ದೊಡ್ಡವ ಇದ್ದವ ಅಜ್ರಾಮರ ಹಂಗ ಉಳಿಬೇಕು.
ಹೌದು.
ತಲಿ ತಗಸೋ ದಗದ ಮಾಡಬಾರ್ದ.
ಹೌದೌದು.
ಅಂತದೇನು ತಪ್ಪು ಮಾಡಿದ್ದ ಬ್ರಹ್ಮದೇವ ಮುಂದಿನ ಸಂಧಿ ವಿಷಯ ಬಿಡುಗಡೆ ಆಗಬೇಕು.
ಹೌದೌದು.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಬಾರಮ್ಮ ಏ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಯೇ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ. ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ. ಕವಿಯಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ ಬಾಗಿ. ಕವಿಯಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲಿ ಬಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸೋಗೆ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸೋಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸೋಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.